ಕಾಶಿಲಿ ಸ್ನಾನ ಮಾಡು, ಕಾಶ್ಮೀರ ಸುತ್ತಿ ನೋಡು, ಜೋಗದ ಗುಂಡಿ ಹೊಡೆಯ ನಾವಿಂದು ಕೂಗಿ ಹಾಡು. ಹಾ, ಮುಂದುವರ್ಸಿ. ಬಾದಾಮಿ ಐಹೊಳೆಯ ಚಂದಾನ ತೂಕ ಮಾಡು. ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯಾಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಹುಟ್ಟಿದರೆ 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 ಕನ್ನಡ ನಾಡಲ್ಲಿ ಹುಟ್ಟಬೇಕು. ತೆಲುಗುನ, ಕನ್ನಡನ, ತಮಿಳ? ಏ, ಕನ್ನಡನೆಲ್ಲ ಯೋಚನೆ ಮಾಡ್ರಿ, ಲಾಕ್ ಮಾಡ್ಬಿಡ್ತೀನಿ ಆನ್ಸರ್. ಕನ್ನಡನ? ಪ್ರಶ್ನೆ ಏನ್ ಕೇಳಿದ್ ನಾನು? ಇಡೀ ಭಾರತದಲ್ಲಿ ಎಷ್ಟೊಂದು ಭಾಷೆಗಳಿದೆ ಅಲ್ವಾ? ಎಲ್ಲಾ ಭಾಷೆಗಳಿಗೆ ರಾಣಿ ಭಾಷೆ ಅಂದ್ರೆ ಕ್ವೀನ್ ಆಫ್ the language ಅಂತ ಯಾವ ಭಾಷೆ ಕರೀತಾರೆ? ಅದು ನಮ್ಮ ಹೆಮ್ಮೆಯ ಕನ್ನಡ. ಈಗ ಪ್ರಸಾದ ವಿನಿಯೋಗ, ಎಲ್ಲರೂ ತೆರಳಬಹುದು. ಇದಾದ ಮೇಲೆ ಬಹುಮಾನ ವಿತರಣೆ ಇದೆ. ದಯವಿಟ್ಟು ಎಲ್ಲರೂ ಮತ್ತೆ ಬರಬೇಕಾಗಿ ವಿನಂತಿ. ನಾಟಕ ಹಾಗೂ ಆ, ಬಹುಮಾನಗಳ ವಿತರಣೆ ಇದೆ. ದಯವಿಟ್ಟು ಎಲ್ಲರೂ ಪ್ರಸಾದವನ್ನು ಪಡೆದು ಮತ್ತೆ ಇಲ್ಲೇ ಬರಬೇಕಾಗಿ ವಿನಂತಿ.
ಅರ್ಪಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನ ಕರೆದು ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಾನು ಹಸಿರು ಪಡೆಯ ಎಲ್ಲ ಯುವ ಬಳಗಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹಾಗೂ ಮುಖ್ಯವಾಗಿ ಈ ಯುವ ಬಳಗ ಇವತ್ತು ಹಸಿರು ಬೆಳೆಯುವಂತಹ ಮರಗಳಿಗೆ, ಪರಿಸರವನ್ನು ಬೆಳೆಯುವಂತಹ ಸಾಮಾನ್ಯ ಜ್ಞಾನವನ್ನ ಈ ಊರಿನ ಯುವ ಪಡೆ ಹಸಿರು ಪಡೆ ಅಂತ ಹೆಸರಿಟ್ಕೊಂಡು ರಿಜಿಸ್ಟ್ರೇಷನ್ ಮಾಡಿಸಿ ಇವತ್ತು ಕಾರ್ಯಕ್ರಮಗಳನ್ನ ಇಷ್ಟು ಅದ್ಧೂರಿಯಾಗಿ ಮಾಡಿ ಇಡೀ ಊರಿನ ಗ್ರಾಮಸ್ಥರಲ್ಲಿ ಒಂದು ಹಬ್ಬದ ವಾತಾವರಣ ಇದೆ. ನನಗೆ ತುಂಬಾ ಸಂತೋಷ ಆಯಿತು. ಏಕೆಂದ್ರೆ ಊರಲ್ಲಿ ಇಷ್ಟು ಒಗ್ಗಟ್ಟಿನಿಂದ ಗ್ರಾಮಸ್ಥರು ಮತ್ತೆ ಹಿರಿಯ ಮುತ್ತಜ್ಜಿಗಳಾದಂತಹ ನಮ್ಮ ಗುರುಗಳಾದಂತಹ ಎಲ್ ನಾಗರಾಜ್ ಸರ್ ಅವರು ಮತ್ತೆ ಹಲವಾರು ಅತಿಥಿಗಳನ್ನ ಇಲ್ಲಿ ಸನ್ಮಾನಿಸಿ, ಸಾಧಕರನ್ನ ಸನ್ಮಾನಿಸಿ, ಇಂತಹ ಒಂದು ಉನ್ನತ ಕಾರ್ಯಕ್ರಮಗಳನ್ನ ನಾಡು ನುಡಿ ಭಾಷೆ ರಾಜ್ಯಕ್ಕಾಗಿ ನಿಮ್ಮ ಊರಿನಿಂದ ಹಲವಾರು ಯುವ ಪೀಳಿಗೆಯವರು ರಾಷ್ಟ್ರಕ್ಕೆ ತನ್ನ ಕೊಡುಗೆಯನ್ನ ಕೊಡ್ತಾ ಇದ್ದಾರೆ. ಅವರಿಗೆ ನೀವು ಗಟ್ಟಿಯಾಗಿ ಚಪ್ಪಾಳೆಯನ್ನ ಹೊಡಿಬೇಕು ಅಂತ ಹೇಳಿ ನಾನು ಕೇಳ್ಕೊಂತಾ ಇದ್ದೀನಿ.
ಒಂದು ನಿಮ್ಮ ಊರಿನಿಂದ ಹಲವಾರು ರೀತಿಯ ಕೊಡುಗೆಗಳನ್ನ ಕೊಡೋದ್ರಲ್ಲಿ ನಿಮ್ಮ ಹಸಿರು ಪಡೆ ಮೊದಲೇ ಕೈಯನ್ನ ಎತ್ತುತ್ತಾ ಇದೆ. ನನ್ನ ಗಮನದಲ್ಲಿ ನಮ್ಮ ಸ್ನೇಹಿತರಾದಂತ ಹಲವಾರು ಯುವ ಹಸಿರು ಪಡೆಯ ನಾಯಕರು ಕಿಂಡಿ ಅಣೆಕಟ್ಟಿಗೆ ತುಂಬಾ ಶ್ರಮ ವಹಿಸಿದ್ರು. ಸೋಮಣ್ಣರು ಇರ್ಬೋದು ಅಥವಾ ಆ ಒಂದು ಹಸಿರು ಪಡೆಯ ಆ, ಎಲ್ಲಾ ಕಾರ್ಯಕರ್ತರು, ಯುವ ಪೀಳಿಗೆ ಎಲ್ಲರೂ ಸಹ ಬಂದು ನೀರ್ ತಂದಿದ್ದಾರೆ ನಿಮ್ಮೂರಿಗೆ. ಈಗಾಗ್ಲೇ ನನ್ನ ಒಂದು ಅನಿಸಿಕೆಯಲ್ಲಿ ಒಂದು ಅರ್ಧ ಕೆರೆ ತುಂಬಿದೆ ಅಂತ ನಾನು ಅನ್ಕೊಂತೀನಿ. ಅಂದ್ರೆ ನಿಮ್ಮೂರಿಗೆ ಅಂಡರ್ವರ್ಲ್ಡ್ ಅಂತರ್ಜಲ ಹೆಚ್ಚೋದಕ್ಕೆ ಹಸಿರು ಪಡೆ ಮೊದಲನೇ ಸ್ಥಾನದಲ್ಲಿದೆ. ಸ್ನೇಹ ಸಂಬಂಧಕ್ಕೆ ಮತ್ತೊಂದು ಹೆಸರೇ ಕೋಟೆಯರ ಕೋಟೆ ಗೆಳೆಯರ ಬಳಗ. ಇವು ಒಂದು ಊರಿನಲ್ಲಿ ಈ ತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇಡೀ ನಮ್ಮ ಕನ್ನಡ ನಾಡಿನ ಕಂಪನ್ನ ಒಂದು ಗಡಿನಾಡಿದು. ಗೌರಿಬಿದನೂರು, ಇಡಗೂರು ಇವೆಲ್ಲ ಒಂದು ಗಡಿನಾಡು. ಕನ್ನಡದ ಗಡಿನಾಡಲ್ಲಿ ಕನ್ನಡದ ಕಂಪು, ತಾಯಿ ಭುವನೇಶ್ವರಿಯ ಒಂದು ಪೂಜೆ, ಇವನ್ನೆಲ್ಲ ನೋಡಿದ್ರೆ ತುಂಬಾ ಸಂತೋಷ ಆಗುತ್ತೆ. ಮುಂಬರುವ ಪೀಳಿಗೆಗಳಿಗೆ ನೀವು ಮಾದರಿಯಾಗಿದ್ದೀರ. ಹಸಿರು ಪಡೆ ಮತ್ತು ಕೋಟೆ ಗೆಳೆಯರ ಬಳಗ ಇಲ್ಲಿ ಬಂದಂತ ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳಿದ್ದಾರೆ, ಇವ್ರಿಗೆ ನೀವು ಮಾದರಿ.
ಏ ದಿಲಿ, ಈ ತಲೆ ಅಡ್ಡ ಬರ್ತೈತೆ. ಆ ಆಂಟಿಗೆ ಸ್ವಲ್ಪ ಹಿಂದಕ್ಕೆ ಬಾ ಅಣ್ಣ. ಅವ್ರಿಗೆಲ್ಲ ಅಡ್ಡ ಬರ್ತೈತೆ. ಚಪ್ಪಾಳೆ. ಬಸ್ಸು, ಈ ಆಂಟಿಗೆ ಸ್ವಲ್ಪ ಚೇರ್ ಹಿಂದೆ ಹಾಕು ಅಣ್ಣ. ಏ ಏ ಏಮ, ಈ ಆಂಟಿಗೆ ಸ್ವಲ್ಪ ಚೇರ್ ಹಿಂದೆ ಹಾಕು.
सदाशिवं भजाम्यहं, सदाशिवं भजाम्यहम्। ॐ नमः शिवाय। सहस्रलोचन प्रभृत्य शेषलेखशेखर प्रसूलधूलितोरणी विभूसराङ्घ्रिपीठं भुजङ्गराजमालया निबद्धजाटजूटक श्रियै चिराय जायतां चकोरबन्धुशेखर। ललाटजज्वलज्वलद्धनञ्जयस्फुलिङ्गभाविपीतपञ्चसायकं नमन्मिलिन्दनायकं सुधामयूखलेखया विराजमानशेखर महाकपालि सन्तते शिरोजटारमस्तु।
जटाटवीगलज्जलप्रवाहपावितस्थले
चण्डताण्डवं तनोतु नः शिव शिवम्।
ಮೋಹನ್ ಸದಾಶಿವ ಹುಡುಗನಾ? ಸಜ್ಜಪ್ಪನ್ ತಮ್ಮನ್ ಮಗ. ಹ್ಮ್.
ಜೋರು ಚಪ್ಪಾಳೆ ಬರ್ಬೇಕು.